ಏನ್ ಗೊತ್ತಾ ಸರ್, 50,000 60,000 ರೂಪಾಯಿ ಎಲ್ಲ ತಕೊಂಡು ಅಲ್ಲಿ ನಿಮ್ಮನ್ನ ಬೆಳಗಿನ ಸಂಜೆವರೆಗೆ ಒಂದು AC room ಅಲ್ಲಿ ಕೂರ್ಸಿ ಊಟ ಗೀಟ ಎಲ್ಲ ಹಾಕಿ ಎಲ್ಲದನ್ನು ಹೇಳ್ತೀವಿ ಅಂತ ಹೇಳಿ, ಆ ಕಡೆ ಬ್ಯಾಂಕ್ nifty ಬಗ್ಗೆ ಹೇಳುದು, ಈ ಕಡೆ nifty ಬಗ್ಗೆ ಹೇಳುದು, ಆಯ್ತಾ, ಎಲ್ಲದಕ್ಕೂ ವರ್ಕ್ ಆಗುತ್ತೆ ಅಂತ ಹೇಳುದು, ಕಮಾಡಿಟೀಸ್ ಹೇಳುದು, ಆಮೇಲಿಂದ ಈಕ್ವಿಟಿ ಹೇಳುದು, ಎಲ್ಲದನ್ನು ಹೇಳ್ತಾ ಹೋಗೋದು ಬೆಳಗಿಂದ ಸಂಜೆವರೆಗೆ. ಎಲ್ಲ ಹೇಳ್ದಾಗ ಏನಾಗುತ್ತೆ ಗೊತ್ತಾ, ನಿಮಗೆ ಎಲ್ಲದರಲ್ಲೂ ಕನ್ಫ್ಯೂಷನ್. ಅದ್ರಲ್ಲೂ ಇನ್ನೊಂದು ವಿಷಯ ಏನಂದ್ರೆ, ಇದರಲ್ಲಿ buying ಹೇಳುದು, ಸೆಲ್ಲಿಂಗು ಹೇಳೋದು, ಸೆಲ್ಲಿಂಗ್ ಅಲ್ಲಿ ಹೆಡ್ಜಿಂಗು ಹೇಳೋದು. ಇಷ್ಟು ಟಾಪಿಕ್ ಅನ್ನ ಕವರ್ ಮಾಡ್ಲಿಕ್ಕೆ ಅವ್ರಿಗೆ ಟಾಪಿಕ್ ತುಂಬಾ ಇತ್ತು, ಅವ್ರಿಗೆ ಟಾಪಿಕ್ ತುಂಬಾ ಇತ್ತು. ಎಲ್ಲ ಟಾಪಿಕ್ ಅನ್ನ ಅವ್ರು 5-5 ನಿಮಿಷ ಮಾತಾಡಿ, 10 ಅರ್ಧ ಗಂಟೆ 15-15 ನಿಮಿಷ ಮಾತಾಡಿ, ಬ್ಯಾಕ್ ಟೆಸ್ಟ್ ಮಾಡಿ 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 ಅವ್ರು ಮುಂದೆ ಬರ್ತಾರೆ. ಅದ್ರಲ್ಲಿ ಏನಾಗುತ್ತೆ, ಈಕ್ವಿಟಿ ಅಂದ್ರೆ ಸಾಕು ನಮ್ ಟ್ರೇಡರ್ಸ್ ಗಳಿಗೆ ಏನ್ ಗೊತ್ತಾ, ಮಾತಾಡೋದಕ್ಕೆ ಯಾರು ಇಲ್ಲದೆ ಬೋರ್ ಹೊಡೆದೋಗಿರುತ್ತೆ. ಅಲ್ಲಿ ಎಲ್ಲಾರ ಟ್ರೈನಿಂಗ್ ಹೋದ್ರೆ ಸಾಕು, ಒಬ್ಬೊಬ್ಬ ಒಂದೊಂದು, ಸರ್ BHEL ನೋಡಿ, ಇನ್ನೊಬ್ಬ ಅಷ್ಟೊತ್ತಿಗೆ ಸರ್ ನಂದು ಟಾಟಾ ಇಂಡಸ್ಟ್ರಿ ನೋಡಿ, ಟಾಟಾ ಸ್ಟೀಲ್ ನೋಡಿ, ನಮ್ದು HDFC ನೋಡಿ. ಅವ್ರು ಆರಾಮು ಟ್ರೈನಿಂಗ್ ಕೊಡೋರ್ಗೆ ಎಲ್ಲ ಹುಡುಕ್ತಾ ಇರೋದು ಮಾಡ್ತಾರೆ, ಟೈಮ್ ಪಾಸ್ ಮಾಡಿ ಬಿಡ್ತಾರೆ. ನಮ್ಗೆ ಯಾವ್ದು ಅರ್ಥ ಆಗಿರಲ್ಲ, ಒಂದು ಸ್ಟ್ರಾಟಜಿನ ಕ್ಲಿಯರ್ ಆಗಿ ಹೇಳ್ಕೊಡೋದಿಲ್ಲ. ಕೊನೆಗೆ ಬಂದು ನಾವ್ ಯಾವ್ದನ್ ಮಾಡ್ಬೇಕು ಅಂತ ಫಸ್ಟ್ ಲಿಸ್ಟ್ ತಕೊಳ್ತೀವಿ, ಯಾವ್ದನ್ ಮಾಡ್ಬೇಕು ಅಂತ ನಮಗ್ ಗೊತ್ತಾಗಲ್ಲ. ನಾವು ಕಂಪನಿ ತಗೊಳ್ಳೋದಾ ಅಥವಾ ಆಪ್ಷನ್ಸ್ ಅಲ್ಲಿ nifty ತಗೊಳ್ಳೋದಾ, ಬ್ಯಾಂಕ್ nifty ತಗೊಳ್ಳೋದಾ, ಯಾವ್ದ್ ಮಾಡೋದು ಅಂತ ನಮ್ಗೆ ಗೊತ್ತಾಗಲ್ಲ. ಗೊತ್ತಾಗದೆ ನಾವ್ ಏನ್ ಮಾಡ್ತೀವಿ, ನಮಗ್ ಯಾವ್ದೋ ಒಂದು ಕಂಫರ್ಟ್ ಆಗಿರುವಂತದನ್ನ ಯಾವ್ದೋ ತಗೊಳಕ್ ಹೋಗ್ತೀವಿ. ಇಲ್ಲಿ ಆ ಸೆಟಪ್ ವರ್ಕ್ ಆಗ್ತಾ ಇದು ಅಂತ ನಾವು ಬ್ಯಾಕ್ ಟೆಸ್ಟ್ ಮಾಡಿಲ್ಲ, ಅಲ್ಲಿ ನಾವು ಫೇಲ್ ಆಗ್ತೀವಿ. ಫೇಲ್ ಆಗ್ತಿದ್ದಂಗೆ ಏನಾಗೋಗುತ್ತೆ ಹೇಳಿ, ನಾವು ಕೋರ್ಸ್ ಕೊಟ್ಟಿದ್ದು ಫೀಸು ಹೋಯ್ತು, ಈ ಕಡೆ ಲಾಸ್ ಆಗಿ ದುಡ್ಡು ಹೋಯ್ತು. ಇನ್ಸ್ಟಿಟ್ಯೂಟ್ ಅವ್ರದ್ದು ತಪ್ಪಲ್ಲ ಸರ್, ಅವ್ರು ಇವತ್ತೇ ಹೇಳ್ತಾರೆ one of the best strategy ಅಂತಾರೆ. ಅದಾದ್ಮೇಲಿಂದ ತಿರ್ಗಾ ಅವರೇ ಕರೀತಾರೆ, ನಾವು ಇದಕ್ಕಿಂತ ಒಂದು ಬೆಟರ್ ತಂದಿದೀವಿ ಅಂತೇಳಿ. ಇದಕ್ಕೊಂದು 50,000 ತಗೊಳ್ಳೋದು, ಇದಕ್ಕೊಂದು 30,000 ತಗೊಳ್ಳೋದು. ಇಂಡಿಪೆಂಡೆನ್ಸಿ ಆಗ್ಬೇಕಂತ ಹೇಳಿದ್ರೆ multiple knowledge, multiple strategy ಇದ್ರೆ ಇಂಡಿಪೆಂಡೆಂಟ್ ಆಗಲ್ಲ. ಒಂದೇ ವಿಷಯವನ್ನ ಬ್ರೂಸ್ಲಿ ಹೇಳಿದ್ದನ್ನೇ ನೆನ್ಪಿಟ್ಕೊಳ್ಳಿ ಯಾವತ್ತೂ. ಒಂದೇ ವಿಷಯವನ್ನ ಬಿಡದೆ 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 ಪ್ರಾಕ್ಟೀಸ್ ಮಾಡ್ತಾ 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 ಏನಾಗುತ್ತೆ, ಒಂದು ವಿಷಯದಲ್ಲಿ ಎಕ್ಸ್ಪರ್ಟ್ ಆಗ್ತೀರಿ. ಆವಾಗ ನಿಮ್ಗೆ ಕಾನ್ಫಿಡೆಂಟ್ ಬಿಲ್ಡ್ ಆಗುತ್ತೆ. ಕಾನ್ಫಿಡೆಂಟ್ ಬಿಲ್ಡ್ ಆದಾಗ ಬೈ ಡಿಫಾಲ್ಟ್ ಆಗಿ ನೀವು ಸಕ್ಸಸ್ ಆಗ್ತೀರಿ. ಇದೀಗ ರೀಟೆಸ್ಟ್ ಬಂದೇ ಬರುತ್ತೆ, ಇಲ್ಲಿ ಬಂದಾಗ ತಗೊಬೇಕಂತ ಗೊತ್ತಿರೋದ್ರಿಂದನೇ ಸ್ಟೂಡೆಂಟ್ 116ಕ್ಕೆ ತಗೊಂಡಿದ್ದು.
ಆಯ್ತಾ? 116ಕ್ಕೆ ತಕೊಂಡ್ ಮೇಲಿಂದ 10 ಪಾಯಿಂಟ್ ಬಿಟ್ಟಿದ್ದಲ್ಲ, 116ಕ್ಕೆ ತಕೊಂಡ್ ಮೇಲಿಂದ ಅದೀಗ ಇದು ಬ್ರೇಕ್ ಆಗಿ ಹೋಗೇ ಹೋಗುತ್ತೆ ಅಂತ ಕನ್ಫರ್ಮೇಶನ್ ಅಲ್ಲಿ 180ಕ್ಕೆ ಎಕ್ಸಿಟ್ ಆಗಿದೆ. ಯಾಕೆ ಮಾಡಿದ್ರು? ಅದನ್ನ ಮಾಡಿ ಮಾಡಿ ಅಭ್ಯಾಸ ಆಗಿದ್ರೆ ಯಾವಾಗ ಬ್ರೇಕ್ಔಟ್ ತಗೊಬೇಕು, ಯಾವಾಗ ಬ್ರೇಕ್ಔಟ್ ತಗೊಂಬಾರ್ದು, ಯಾವಾಗ ರೀಟೆಸ್ಟ್ ತಗೊಬೇಕು, ಯಾವಾಗ ರೀಟೆಸ್ಟ್ ತಗೊಂಬಾರ್ದು, ರೀಟೆಸ್ಟ್ ಬಂದ್ರೆ ಎಲ್ಲಿವರೆಗೆ ಬರ್ತಾನೆ, ಈಗ ಪ್ರೀವಿಯಸ್ ಡೇ ಐವರೆಗೆ ಬರ್ತಾನ ಅಥವಾ ಈ ಝೋನ್ ವರೆಗೆ ಬರ್ತಾನ, ಇಲ್ಲಿ ತಗೊಳ್ಳೋದ ಇಲ್ಲಿ ತಗೊಳ್ಳೋದ, ಅಥವಾ ಈ ಕ್ಯಾಂಡಲಿನ ಹೈ ತಗೊಳ್ಳೋದ, ಈ ಟ್ರೆಂಡ್ ಲೈನ್ ತಗೊಳ್ಳೋದ, ಎಷ್ಟು ಕ್ವಶನ್ ಇದು ಒಂದ್ರಲ್ಲೇ ಇದೆ. ಇಷ್ಟು ವಿಚಾರವನ್ನೇ ಇನ್ನು ನಾವು ಅರ್ಥ ಮಾಡ್ಕೊಂಡಿಲ್ಲ. ಈಗ ನಾವು ಈ ಝೋನ್ ಅಲ್ಲಿ ಬೈ ಮಾಡ್ಬೇಕಾ, ಹೈ ಅಲ್ಲಿ ಬೈ ಮಾಡ್ಬೇಕಾ, ಈ ಟ್ರೆಂಡ್ ಲೈನ್ ಅಲ್ಲಿ ಬೈ ಮಾಡ್ಬೇಕಾ, ಅಥವಾ ಈ ಕ್ಯಾಂಡಲಿನ ಲೋ ವರೆಗೆ ತಿರ್ಗಾ ಬಂದು ರೀಟೆಸ್ಟ್ ಮಾಡಿ ಮತ್ತೆ ಹೊರಡ್ತಾನ, ಇಲ್ಲ ತಿರ್ಗಾ ಒಂದ್ಸಲಿ ಕ್ಲೋಸಿಂಗ್ ಅಲ್ಲಿ ರೀಟೆಸ್ಟ್ ಮಾಡ್ತಾನ, ಯಾವ ಲೈನ್ ಅಲ್ಲಿ ಬೈ ಮಾಡ್ಬೇಕು ಅನ್ನೋದು ನಮ್ಗೆ ಕನ್ಫ್ಯೂಷನ್ ಅಲ್ಲಿ ಇದೆ. ಇದು ಖಾಲಿ ಒಂದು ಚಾರ್ಟ್ ಒಂದು ಡೈರೆಕ್ಷನ್ CA ಹೋಗುತ್ತೆ ಅಂತ ಗೊತ್ತಿದ್ರು ಸಹ ನಮ್ಗೆ ಟ್ರೇಡ್ ಎಂಟ್ರಿ ಮಾಡ್ಲಿಕ್ಕೆ ಕಾನ್ಫಿಡೆನ್ಸ್ ಕಮ್ಮಿ. ಯಾಕೆ ಅಂತ ಹೇಳಿದ್ರೆ ಅವ್ನು ಏನ್ ಮಾಡ್ತಾನೆ ಅನ್ನೋ ಬಿಹೇವಿಯರ್ ನಮಗ್ ಗೊತ್ತಿತ್ತು ಬರ್ಬೇಕು ಅಂತ, ಆದ್ರೆ ಯಾವಾಗ ಬರ್ತಾನೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಮಾರ್ಕೆಟ್ ಅಲ್ಲಿ ಎಲ್ಲಾರು ಹೇಳ್ಬೋದು, ಬಟ್ ಯಾವಾಗ ಏನು ಹೇಳಕ್ಕಾಗಲ್ಲ. ಅವನಿಗೆ ತೋರ್ದಾಗ ಅವ್ನು ಬರ್ತಾನೆ. ಕೆಲವ್ರು ಕೇಳಿದಾಗ ಅದೇ ನಂಗೆ ಅನ್ಸೋದು, ಒಂದು nifty ನ ಅರ್ಥ ಮಾಡ್ಕೊಳಕ್ಕೆ ನನಗೆ ಇಷ್ಟು ಸಮಯ ತಕೊಳ್ತಿತ್ತು, ನಾನ್ ಸ್ವಲ್ಪ ದಡ್ಡನೆ, ನಾನೇನಷ್ಟು ಬುದ್ಧಿವಂತ ಅಲ್ಲ, ಆದ್ರೆ ನನಗೆ ಒಂದನ್ನ ಅರ್ಥ ಮಾಡ್ಕೊಳಕ್ಕೆ ಇಷ್ಟು ಟೈಮ್ ತಕೊಂಡಿತ್ತಲ್ಲ, ಎಲ್ಲದನ್ನು ಅರ್ಥ ಮಾಡ್ಕೊಳ್ತಾರಲ್ಲ, ಹಂಗಾರೆ ಅವರೆಲ್ಲ ಎಷ್ಟು ಬುದ್ಧಿವಂತರು ಅಂತ ಕೊನೆ ಗೊತ್ತಾಯ್ತು, ಅವ್ರು ನಮ್ಕಿಂತನೂ ಶತದಡ್ರು ಅಂತ. ಯಾಕೆ ಅಂದ್ರೆ ಅವರು ಯಾವ್ದ್ರಲ್ಲೂ ಮಾಡ್ತಿಲ್ಲ. 4 ರೀತಿದು 1 ಅವರ್ ಝೋನ್ ಬಗ್ಗೆ ವಿಡಿಯೋ ಮಾಡಿ ಹಾಕಿದೀವಿ. ಫುಲ್ ಸ್ಟ್ರಾಟಜಿದು ಫುಲ್ ಡೀಟೇಲ್ಸ್ ಏನದು, 1 ಅವರ್ ಝೋನ್ ಒಳಗಿದ್ರೆ ಏನ್ ಮಾಡ್ಬೇಕು, 1 ಅವರ್ ಝೋನ್ಗಿಂತ ಹೊರಗ್ ಹೋದ್ರೆ ಏನ್ ಮಾಡ್ಬೇಕು, ಒಳಗಿಂದ ಹೊರಗ್ ಹೋದ್ರೆ ಏನ್ ಮಾಡ್ಬೇಕು, ಹೊರಗಿಂದ ಒಳಗ್ ಬಂದ್ರೆ ಏನ್ ಮಾಡ್ಬೇಕು. 4 ವಿಡಿಯೋ ನೋಡಿದ್ರೆ 1 ಅವರ್ ಝೋನ್ ಬಗ್ಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಅದ್ರ ಜೊತೆಗೆ 12 ಗಂಟೆ ಝೋನ್ ಅನ್ನು ವರ್ಕ್ ಮಾಡ್ಕೊಂಡ್ರಿ ಅಂತಾದ್ರೆ ನಿಮಗೆ ಇನ್ನೂ ಸ್ವಲ್ಪ ಕ್ಲಾರಿಟಿ ಸಿಗುತ್ತೆ. 12 ಗಂಟೆ ಝೋನ್ ಏನಕ್ಕೆ ಅಂತ ಹೇಳಿದ್ರೆ, ಈಗ ನಾವು 1 ಅವರ್ ವರೆಗೆ ಕಾಯ್ಬೇಕು. ಈಗ ಆಕ್ಚುಲ್ ಆಗಿ 1 ಅವರ್ ಝೋನ್ ಮಾಡೋರ್ಗೆ ಏನಂದ್ರೆ, ಈಗ 1 ಅವರ್ ಆಗೋವರೆಗೂ ಕಾಯ್ತಾರೆ. 1 ಅವರ್ ಝೋನ್ ಆದ್ಮೇಲಿಂದ ಮಾರ್ಕ್ ಮಾಡಿ, ಈಗ ಇದು ಬ್ರೇಕ್ ಆದ್ಮೇಲಿಂದ ಆಮೇಲಿಂದ ಅವ್ರು ಡಿಸಿಷನ್ ತಗೊಳಕ್ಕೆ ಬರ್ಬೇಕು. ಅಷ್ಟೊತ್ತಿಗೆ ಟೈಮ್ ಆಗ್ಬೋದು, ಇದೆಲ್ಲ ರ್ಯಾಲಿಯನ್ನ ಮಿಸ್ ಮಾಡ್ದಂಗ ಆಗತ್ತೆ. ಅಂತವರಿಗೆ 12 ಗಂಟೆ ಝೋನು ಹೆಲ್ಪ್ ಆಗುತ್ತೆ. ನೀವು ಹೊಸ ಹೊಸ ಸ್ಟ್ರಾಟಜಿ ಅಂತ ತಿಳ್ಕೊಂಬೇಡಿ, ಅದಕ್ಕೆ ಯೂಸ್ ಆಗುವ ಹಾಗೆ ಅದನ್ನ ಅಡಿಷನಲ್ ಮಾಡಿದ್ದು. 1 ಅವರ್ ಸುಮ್ನೆ ಕೂತ್ಕೊಳ್ತೀವ ನಾವು, 9 ಗಂಟೆಯಿಂದ 9:15 ಹಿಡಿದು 10:15 10:30 ಸುಮ್ನೆ ಕೂತ್ಕೊಳ್ತೀವ? ಕೂತ್ಕೊಳ್ಳಲ್ಲ. ಅದಕ್ಕೆ ಆ ಟೈಮಲ್ಲಿ ಏನ್ ಮಾಡ್ಬೇಕು ಅನ್ನೋದಕ್ಕೆ ಒಂದು ವಿಚಾರ.
1 ಅವರ್ ಆದ್ಮೇಲೆ ಏನ್ ಮಾಡ್ಬೇಕು ಅನ್ನೋದಕ್ಕೊಂದು ವಿಚಾರ, ಅಂಡ್ ಮಧ್ಯಾಹ್ನ ಸೆಕೆಂಡ್ ಹಾಫ್ ಆದ್ಮೇಲಿಂದ ಏನ್ ಮಾಡ್ಬೇಕು ಅನ್ನೋದಕ್ಕೊಂದು ವಿಚಾರ. ಆ ರೀತಿ ನಾವು 3 ಸ್ಟ್ರಾಟಜಿ ಅಂತ ಕೊಟ್ಟಿದ್ದಲ್ಲ, ಯಾಕೆಂದ್ರೆ ಈಗ ಇದನ್ನ ಡಿವೈಡ್ ಮಾಡಿ, ಡಿವೈಡ್ ಮಾಡಿದಾಗ ನಿಮಗೆ ಯಾವ್ಯಾವ ಟೈಮಲ್ಲಿ ಯಾವ್ಯಾವ ರೀತಿಯ ಟ್ರೇಡ್ ಮಾಡಬೇಕು ಅಂತ ನಿಮಗ್ ಗೊತ್ತಿರ್ಬೇಕು. ಅದಕ್ಕೆ ಬೇಕಾಗುವ ಹಾಗೆ ಒಂದು ವ್ಯವಸ್ಥೆ, ಆಯ್ತಾ? ಅದಾದ್ಮೇಲಿಂದ ಈಗ ನಾವ್ ಹಂಗಾರೆ ಸ್ಟೂಡೆಂಟ್ ಏನ್ ಹೇಳ್ಕೊಡ್ತಾರಪ್ಪ, ಎಲ್ಲ ಇಲ್ಲೇ ಹೇಳ್ಕೊಡ್ತಿದಾರಲ್ಲ ಅಂತಂದ್ರೆ, ಸ್ಟೂಡೆಂಟ್ಗೂ ಅಷ್ಟೇ ಯಾವಾಗ ತಕೊಂಬೇಕು. ಈಗ ನೋಡಿ, ಈಗ ಯಾಕೆ ಇಲ್ಲಿ ತಕೊಂಡ್ರು ಅವರು ರೀಟೆಸ್ಟ್ ಆದಾಗ, ರೀಟೆಸ್ಟ್ ಎಲ್ಲಿ ತಕೊಬೇಕು, ಎಲ್ಲಿವರೆಗೆ ರೀಟೆಸ್ಟ್ ಬರುತ್ತೆ, ಇದನ್ನ ಸ್ಟೂಡೆಂಟ್ಗಳು ಕಲಿ. ಸೆಕೆಂಡ್ ಕ್ಯಾಂಡಲ್ ಈಗ ನೋಡಿ, ಈ ಕ್ಯಾಂಡಲ್ ಫಾರ್ಮೇಶನ್ ಆಗ್ತಿರ್ಬೇಕಾದ್ರೆ ಎಲ್ಲಾರು 10 ಪಾಯಿಂಟ್ ಮಾಡಿ ಆಯ್ತು. ಅದಾದ್ಮೇಲಿಂದ ರೀಟೆಸ್ಟ್ ಬರ್ಬೇಕಾದ್ರೆ ಸೆಕೆಂಡ್ ಟ್ರೇಡ್ ಮಾಡಿ ಆಯ್ತು. ಬೆಳಗ್ಗೆ 2 ಟ್ರೇಡ್ ಕಂಪ್ಲೀಟೆಡ್ ಆಗಿದೆ. ಈ ನೆಕ್ಸ್ಟ್ ಸೆಕೆಂಡ್ ಹಾಫ್ ಆದ್ಮೇಲಿಂದ ತಿರ್ಗಾ ಒಂದ್ಸಲಿಗೆ ಅವಾಗ ನಾವು ಡೈಲಿ ಒಂದು 40-45 ಪಾಯಿಂಟ್ ಅನ್ನ ಕ್ಯಾಪ್ಚರ್ ಮಾಡ್ತೀವಿ. ಡಿವೈಡ್ ಮಾಡಿ, ಒಂದೇ ಸಲ ತಗೊಬೇಕಂತೇನಿಲ್ಲ, ಡಿವೈಡ್ ಮಾಡಿ ಡಿವೈಡ್ ಮಾಡಿ ಡಿವೈಡ್ ಮಾಡಿ ತಗೊಳ್ತಾ ಇದೀವಿ. ಸೊ ಇದರಿಂದಾಗಿ ಏನಾಗುತ್ತೆ, ನಿಮಗೆ ಟ್ರೇಡಿಂಗು ಒಂದು ಸುಲಭ ಆಗುತ್ತೆ. ನಿಮ್ ಬೆನಿಫಿಟ್ಗೋಸ್ಕರ ನಿಮಗೇನ್ ಅಗತ್ಯ ಇತ್ತು ಅದಕ್ಕೆ ಮಾತ್ರ ನಾವಿಲ್ಲಿ ವಿಡಿಯೋ ಮಾಡಿ ಹಾಕ್ತಾ ಇರೋದು. ನಮ್ಗೊಟ್ರಾಸಿ ವ್ಯೂ ಬರಬೇಕು ಅಂತಿದ್ರೆ ನಾವು ಎಲ್ಲದನ್ನು ಬೆಣ್ಣೆ ನಕ್ಸು ವ್ಯಾಪಾರ ಮಾಡಬಹುದು. ಸಾಫ್ಟ್ವೇರ್ ಕಂಪ್ನಿಲಿ ಕೆಲ್ಸಕ್ಕೆ ಸೇರ್ಬೇಕು ಅಂತ ಹೇಳಿದ್ರೆ ನಾವು ಸಾಫ್ಟ್ವೇರಿಂಗ್ ಓದ್ಬೇಕು, ಪ್ರೋಗ್ರಾಮಿಂಗ್ ಓದ್ಬೇಕು. ಅದಕ್ಕೆ ಎಷ್ಟು ವರ್ಷ ಕೊಡಬೇಕು ಅಷ್ಟು ವರ್ಷ ಕಲ್ತು ಬರ್ತೀವಿ. ಅವಾಗ ನಮ್ಗೆ ಸಿಗುವಂತಹ ಸಂಬಳ 40,000ದಿಂದ 1 ಲಕ್ಷವರೆಗೆ ಸಿಗುತ್ತೆ. ಇದು ತಗೊಳ್ಳಿಕ್ಕೆ ನಾವಲ್ಲಿ ಇಂಜಿನಿಯರಿಂಗ್ ಮುಗಿಸ್ಕೊಂಡು ಬರಬೇಕು. 10 ವರ್ಷ SLC, 2 ವರ್ಷ PUC, 5 ವರ್ಷ ಇಂಜಿನಿಯರಿಂಗ್ ಮುಗಿಸಿ ನಾವು ಬಂದ್ರೆ ಇಷ್ಟು ಅರ್ನ್ ಮಾಡಬಹುದು. ಕರೆಕ್ಟಾ? ಇಲ್ಲಿ ಸಹ 1 ಲಕ್ಷ ರೂಪಾಯಿ ಇನ್ಕಮ್ ಅಂತ ಹೇಳಿದ್ರೆ ದಿನಕ್ಕೆ 5,000 ರೂಪಾಯಿ ಸಂಪಾದನೆ. ದಿನಕ್ಕೆ 5,000 ರೂಪಾಯಿ ಸಂಪಾದನೆ ಅಂತ ಹೇಳಿದ್ರೆ ಆಟೋಮೆಟಿಕ್ ಆಗಿ 20 ಪಾಯಿಂಟ್ಸ್ ದಿನ ಕ್ಯಾಪ್ಚರ್ ಮಾಡಿದ್ರೆ ಬರುತ್ತೆ. ಆ 20 ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡ್ಬೇಕಂತ ಹೇಳಿದ್ರೆ ನಾವು ಅದಕ್ಕೆ ಏನ್ ಮಾಡ್ಬೇಕು, ಅದನ್ನ ಕಲಿಬೇಕಲ್ವಾ? ಇಲ್ಲಿ 17 ವರ್ಷ ಕಲ್ತಿದೀವಂತೆ, 17 ವರ್ಷ. ಇದು ಅಟ್ಲೀಸ್ಟ್ ಇದೊಂದು 5,000 ರೂಪಾಯಿ ಸಂಪಾದನೆ ಮಾಡ್ಲಿಕ್ಕೆ ಒಂದು 17 ದಿವಸ ಆದ್ರೂ ಕಲಿಯೋದ್ ಬೇಡವಾ? ಮಾರ್ಕೆಟ್ ಅನ್ನ ಒಂದು ತಿಂಗಳು ಮಾರ್ಕೆಟ್ ನಾನು ಅಬ್ಸರ್ವ್ ಮಾಡೋದ್ ಬೇಡವಾ? ನಾವು ಮಾಡಲ್ಲ. ನಾವೇನಂತ ಹೇಳೋದು, ಯಾರನ್ನ ಕೇಳ್ತೀವಿ ಗೊತ್ತಾ? ಹೊಟ್ಟೆ ನೋವು ಬಂದಾಗ ಪಂಚರ್ ಹಾಕೋ ಅಂಗಡಿ ಹತ್ರ ಹೋಗ್ತೀವಿ, ಹೊಟ್ಟೆ ನೋವು ಆಗ್ತಿದೆ ಏನ್ ಮಾಡ್ಲಿ ಅಂತ. ಅಲ್ಲ, ಅವನ್ಗೆ ಹಳ್ಳಿ ಮದ್ದು ಗೊತ್ತಿದ್ರೆ ಹೇಳ್ತಾನೆ, ಅದು ಬೇರೆ ಪ್ರಶ್ನೆ. ಅದೇ ಈ ರೈಟ್ ಪರ್ಸನ್ ಅಲ್ಲ, ಅವನ ಹತ್ರ ಹೋಗಿ ಕೇಳ್ತೀವಿ.
ಲೋನ್ ಬಗ್ಗೆನ ಮೆಡಿಕಲ್ ಸ್ಟೋರ್ ಅಲ್ಲಿ ಕೇಳ್ತೀವಿ ಲೋನ್ ಬಗ್ಗೆ. ಮೆಡಿಕಲ್ ಅವನ ಹತ್ರ ಹೋಗಿ ಲೋನ್ ಬಗ್ಗೆ ಏನ್ ಹೇಳ್ತೀಯ ಅಂತ ಅಲ್ವಾ? ಅಂದ್ರೆ ಯಾರ ಹತ್ರ ಏನ್ ಕೇಳ್ಬೇಕಂತ ನಮಗೆ ಗೊತ್ತಿರ್ಬೇಕು. ಹಾಗೆ ನೀವು ಕಲಿಬೇಕಂತಿದ್ರೆ ಕಲ್ತಿರೋರ ಹತ್ರ ಕೇಳ್ಬೇಕು, ಇಲ್ಲ ಕಲಿಯೋರ ಹತ್ರ ಕೇಳ್ಬೇಕು. ವಾವ್, ಸೂಪರ್, 300 ಬಂತು.